ಎಲ್ಲರಿಗೂ ನಮಸ್ಕಾರ. ಇಂದು ಎಂಟನೇ ತರಗತಿಯ ಗೆಳೆತನ ಎಂಬ ಪದ್ಯದ ಕುರಿತು ತಿಳಿದುಕೊಳ್ಳೋಣ. ಇಂದು ಇಡೀ ಜಗತ್ತು ಆತಂಕ, ಭಯೋತ್ಪಾದನೆ ಕರಿ ನೆರಳಿಗೆ ಸಿಲುಕಿ ನರಳುತ್ತಿದೆ. ವಿಶ್ವವನ್ನೆಲ್ಲ ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನ ಸ್ನೇಹ ಸಂಬಂಧಗಳು ಮಾತ್ರ. ಗೆಳೆತನವು ಪ್ರತಿಯೊಬ್ಬ ಮಾನವನ ಹೃದಯದ ಮಿಡಿತವಾಗಿದೆ. ಜನ್ಮ ನೀಡಿದ ತಂದೆ ತಾಯಿಯರನ್ನು ಮೀರಿಸಿದ ಬಾಂಧವ್ಯ ಗೆಳೆತನದ್ದು. ಗೆಳೆತನಕ್ಕೆ ಪುರಾಣ ಇತಿಹಾಸಗಳ ಹಿನ್ನೆಲೆ ಇದೆ. ಕೃಷ್ಣ ಸುಧಾಮ, ಕರ್ಣ ದುರ್ಯೋಧನ ಇಂತಹ ಪುರಾಣ ಇತಿಹಾಸದ್ದು ಹಾಗೂ ವೈಯಕ್ತಿಕ ಬದುಕಿನ ಪ್ರತಿಬಿಂಬಗಳಾಗಿವೆ. ಗೆಳೆತನಕ್ಕೆ ಮೇಲು ಕೀಳಾಗಲಿ ಹೆಣ್ಣು ಗಂಡೆಂಬ ತಾರತಮ್ಯ ಇಲ್ಲ. ಸ್ನೇಹ ಬಾಂಧವ್ಯಗಳು ವೈಯಕ್ತಿಕ ನೆಲೆಗಟ್ಟನ್ನು ಮೀರಿ ವಿಶ್ವವನ್ನು ಒಗ್ಗೂಡಿಸುವ ಏಕಮಂತ್ರವಾಗಿದೆ. ಲೇಖಕರ ಪರಿಚಯ: ಚೆನ್ನವೀರ ಕಣವಿ. ಜನನ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಗದಗ ಜಿಲ್ಲೆಯ ಹೊಂಬಳ ಗ್ರಾಮದಲ್ಲಿ ಜನಿಸಿದರು. ತಂದೆ ಸಕ್ಕೀರಪ್ಪ, ತಾಯಿ ಪಾರ್ವತವ್ವ. ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿಯೆಂದೇ ಪ್ರಸಿದ್ಧರು. ಕರ್ನಾಟಕ ವಿಶ್ವವಿದ್ಯಾನಿಲಯ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದರು. ಇವರ ಕಾವ್ಯ ಸಂಕಲನಗಳು ಆಕಾಶಬುಟ್ಟಿ, ಮಧುಚಂದ್ರ, ಹೊಂಬೆಳಕು, ಜೀವಧ್ವನಿ, ದಾರಿದೀಪ, ಜಿನಿಯ, ನೆಲಮುಗಿಲು. ಇವರಿಗೆ ದೊರೆತ ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ. ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿವೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಹಾಸನದಲ್ಲಿ ನಡೆದ ಅರವತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಗೆಳೆತನ ಕವನವನ್ನು ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈಗ ಗೆಳೆತನ ಪದ್ಯದ ಕುರಿತು ತಿಳಿದುಕೊಳ್ಳೋಣ. ಗೆಳೆತನ ಪದ್ಯವು ಒಂದು ಭಾವಗೀತೆಯಾಗಿದೆ.
ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ಕಣ್ಣಿಳಲ ತಂಪಿನಲಿ ತಂಗಿರುವೆನು. ಜೀವನದ ಅನಂತ ದುರ್ಬರ ಬವಣೆ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಅದನುಳಿದರೇನಿಹುದು ಜೀವನ್ಮೃತ.
ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಲಲ ತಂಪಿನಲಿ ತಂಗಿರುವೆನು. ಗೆಳೆತನವನ್ನು ಕವಿ ವಿಶಾಲವಾದ ಆಲದ ಮರಕ್ಕೆ ಹೋಲಿಸಿದ್ದಾರೆ. ಜೀವನದಲ್ಲಿ ಒಳ್ಳೆಯ ಗೆಳೆಯರಿದ್ದರೆ ಆಲದ ಮರದ ಕೆಳಗಿರುವ ನೆಮ್ಮದಿ ಇರುತ್ತದೆ. ಜೀವನದಂತಹ ದುರ್ಭರ ಬವಣೆ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ಅಂದರೆ ಒಳ್ಳೆಯ ಗೆಳೆಯರಿದ್ದರೆ ಏನೇ ಕಷ್ಟ ಬಂದರೂ ತಾಳಿಕೊಳ್ಳುವ ಶಕ್ತಿ ಬರುತ್ತದೆ, ಎದುರಿಸುವ ಧೈರ್ಯ ಬರುತ್ತದೆ ಎಂದು ಹೇಳಿದ್ದಾರೆ. ಗೆಳೆತನವೇ ಇಹ ಲೋಕಕ್ಕಿರುವ ಅಮೃತ, ಅದನುಳಿದರೇನಿಹುದು ಜೀವನಾಮೃತ. ಭೂಲೋಕಕ್ಕೆ ಇರುವ ಅಮೃತ ಗೆಳೆತನ. ಉತ್ತಮ ಬಾಂಧವ್ಯಕ್ಕೆ ಗೆಳೆತನ ಉದಾಹರಣೆ. ಗೆಳೆತನ ಇಲ್ಲದಿದ್ದರೆ ಜೀವ ಇದ್ದು ಸತ್ತಂತೆ ಎಂದು ಹೇಳಿದ್ದಾರೆ. ಈ ಒಳ್ಳೆಯ ಗೆಳೆತನ ಇದ್ದರೆ ಏನೇ ಕಷ್ಟ ಬಂದರೂ ಎದುರಿಸಬಹುದು ಎಂದು ಕವಿ ಹೇಳಿದ್ದಾರೆ.
ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆ ತಿಳಿಕೊಳದಲು, ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು.
ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ. ಅಂದರೆ ಗೆ ನಿಜವಾದ ಗೆಳೆತನದಲ್ಲಿ ವಂಚನೆ ಕಪಟತನ ಇರುವುದಿಲ್ಲ, ಚಂಚಲತೆ ಇರುವುದಿಲ್ಲ. ಅಂದರೆ ದಿನಕ್ಕೆ ಒಬ್ಬೊಬ್ಬರಂತೆ ಗೆಳೆತನ ಮಾಡುವುದು ಇರುವುದಿಲ್ಲ. ಗೆಳೆತನಕ್ಕೆ ಮೇಲು ಕೀಳು ಎಂಬಂಥ ಭೇದ ಭಾವ ಇರುವುದಿಲ್ಲ. ಬಡವ ಶ್ರೀಮಂತ, ನನ್ನ ಭಾಷೆ ಬೇರೆ ನಿನ್ನ ಧರ್ಮ ಬೇರೆ ಎನ್ನುವಂಥ ಭೇದ ಭಾವದ ಗುಣಗಳು ಇರುವುದಿಲ್ಲ ಎಂದು ಹೇಳಿದ್ದಾರೆ. ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ. ಗೆಳೆತನದಲ್ಲಿ ಅಹಂಕಾರದ ಭಾವನೆ ಇರುವುದಿಲ್ಲ. ನಾನು ಶ್ರೇಷ್ಠ, ನಾನು ಜಾಣ ಅಂತ ಇರಬಾರದು. ಸಮಾನ ಮನಸ್ಸುಳ್ಳವರು ಇರುತ್ತಾರೆ. ದ್ವೇಷದ ಗುಣ ಇರಬಾರದು. ಒಂದು ಅಣುವಿನಷ್ಟು ದ್ವೇಷದ ಗುಣ ಗೆಳೆತನದಲ್ಲಿ ಇರಬಾರದು. ಸಣ್ಣತನ ಇರಬಾರದು, ಸಂಕೋಚ ಪಡಬಾರದು. ಗೆಳೆತನದಲ್ಲಿ ಗೆಳೆಯರ ಮನಸ್ಸು ಆಕಾಶದಷ್ಟು ವಿಶಾಲವಾಗಿರಬೇಕು ಎಂದು ಕವಿ ಹೇಳುತ್ತಾರೆ.
ಮನವು ಬಾನಗಲ ಎದೆ ತಿಳಿಗೊಳದೊಲು ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಅಂದರೆ ಗೆಳೆತನವು ಗೆಳೆಯರ ಹೃದಯದ ತಿಳಿಯಾದ ಕೊಳದಂತೆ ಇರಬೇಕು, ಯಾವುದೇ ಕಲ್ಮಶ ಇರಬಾರದು. ಭಾವನೆ ಶುದ್ಧ ಸ್ಫಟಿಕದಂತೆ ಹೊಂದಿರಬೇಕು. ಶುದ್ಧ ಪಾರದರ್ಶಕ ಬೆಳದಿಂಗಳಿನ ಬೆಳಕಿನಂತೆ ಗೆಳೆತನ ಇರಬೇಕು ಎಂದು ಕವಿ ಹೇಳಿದ್ದಾರೆ.
ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡಿ ದೋಷವೇನು? ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು.
ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎಂಬುದು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದು. ನಾವು ಯಾವುದೇ ಆಹಾರವನ್ನು ಸಿದ್ಧಪಡಿಸಬೇಕಾದರೆ ಉಪ್ಪು ಇಲ್ಲದಿದ್ದರೆ ಆಹಾರವನ್ನು ತಯಾರಿಸುವುದು ಕಷ್ಟ. ಗೆಳೆತನ ಮುಂದೆ ಈ ಗಾದೆ ಮಾತುಗಳು ಸುಳ್ಳು ಎಂದು ಕವಿ ಹೇಳುತ್ತಾರೆ. ತಂದೆ ತಾಯಿಯನ್ನು ಮೀರಿದ ಸಂಬಂಧ ಗೆಳೆತನದಲ್ಲಿ ನೋಡಬಹುದು ಎಂದು ಕವಿ ಹೇಳಿದ್ದಾರೆ. ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡೆ ದೋಷವೇನು? ಅಂದರೆ ಗೆಳೆತನ ಎಂಬುದು ತಂದೆ ತಾಯಿಯರ ಹತ್ತಿರ ಹಂಚಿಕೊಳ್ಳಲಾಗದ ವಿಚಾರ ವಿಷಯಗಳನ್ನು ಗೆಳೆಯರಲ್ಲಿ ಹಂಚಿಕೊಳ್ಳುತ್ತಾರೆ. ಗೆಳೆತನ ಎಂಬುದು ರಕ್ತ ಸಂಬಂಧಗಳಿಗಿಂತ ಮಿಗಿಲಾದುದು ಎಂದು ಹೇಳಿದ್ದಾರೆ. ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು. ಅಂದರೆ ಕಂಡ ಕಂಡವರು ಗೆಳೆತನದ ಬಗ್ಗೆ ಹೇಳಲು ಸಾಧ್ಯವಿಲ್ಲ. ಯಾವ ವ್ಯಕ್ತಿ ನಿಜವಾದ ಗೆಳೆತನ ಮಾಡಿದ್ದಾನೋ ಅವನಿಗೆ ಗೆಳೆತನದ ಅನುಭವಗಳಿರುತ್ತದೆ ಎಂದು ಕವಿ ಹೇಳಿದ್ದಾರೆ.
ಗೋ ಹೆಗಲು ಗೊಟ್ಟು ಬಂದಿಹ ಕುರ್ಪು ಆಗು ಹೋಗುಗಳಿಂಗೆ ಬಾಗದಂತೆ, ಸುಖಕ್ಕೆ ಸಂತಸ ಪಟ್ಟು ದುಃಖದಲ್ಲಿ ಸಹಭಾಗಿಯಾಗೆ ಜೀವನ ರಸದ ಪಾಕದಂತೆ, ಸರಸ ವಿರಸವನೆಲ್ಲ ಅಪ್ಪು ಕೈದು ಬಾಳುವರು ಗಂಧದೊಲು ಜೀವತೆಯಿದು.
ಹೇಗೋ ಹೇಗೋ ಹೆಗಲುಗೊಟ್ಟು ಬಂದಿಹ ಕೂರ್ಪು ಆಗು ಹೋಗುಗಳಿಂಗೆ ಬಾಗದಂತೆ. ಅಂದರೆ ಗೆಳೆತನ ಹೇಗೋ ಪ್ರಾರಂಭ ಆಯಿತು ಅಂತ ಹೇಗೆ ಹೇಳಲು ಸಾಧ್ಯವಿಲ್ಲ. ಗೆಳೆತನ ಆಗಿ ಅದು ಪ್ರೀತಿ ಎನ್ನುವುದು ವಿಶಾಲವಾಗಿ ಹೋಗುತ್ತದೆ. ಗೆಳೆತನ ಎನ್ನುವುದನ್ನು ಒಂದು ಗಿಡಕ್ಕೆ ಹೋಲಿಸಬಹುದು. ಅದಕ್ಕೆ ನಂಬಿಕೆ, ಪ್ರೀತಿ ಎಂಬ ಗೊಬ್ಬರ ಹಾಕಿದಾಗ ಅದು ಬೃಹತ್ ವೃಕ್ಷವಾಗುತ್ತದೆ. ಎಷ್ಟೇ ಸಂಕಟಗಳು ಬಂದರೂ ಕೂಡ, ದುಃಖ ಬಂದರೂ ಕೂಡ ಸಹ ಗೆಳೆತನ ಒಳ್ಳೆಯತನದಲ್ಲಿ ಬೆಳೆದು ಬರಬೇಕು ಎಂದು ಕವಿ ಹೇಳಿದ್ದಾರೆ. ಸುಖಕ್ಕೆ ಸಂತಸ ಬಟ್ಟು ದುಃಖದಲ್ಲಿ ಸಹಭಾಗಿಯಾಗೆ ಜೀವನ ರಸದ ಪಾಕದಂತೆ. ಅಂದರೆ ಗೆಳೆಯರು ಎಂದರೆ ಸುಖದಲ್ಲೂ ಬರಬೇಕು, ದುಃಖದಲ್ಲೂ ಬರಬೇಕು. ನಮ್ಮ ಸುಖ ದುಃಖ ಸಂತೋಷಗಳು ಅವರಿಗೆ ಸಮಾನ ಭಾಗಿಗಳಾಗಿರಬೇಕು. ಅವರು ಜೀವನ ರಸಪಾಕದಂತೆ ಇರುತ್ತದೆ. ಅಂದರೆ ಒಳ್ಳೆಯ ಗೆಳೆಯರಿದ್ದರೆ ಜೀವನವು ಸುಖಮಯವಾಗಿರುತ್ತದೆ, ಸಂತೋಷದಿಂದ ಶಾಂತಿ ನೆಮ್ಮದಿಯಿಂದ ಕೂಡಿರುತ್ತದೆ ಎಂದು ಹೇಳಿದ್ದಾರೆ. ಸರಸ ವಿರಸವನ್ನೆಲ್ಲ ಅಪ್ಪು ಕೈದು ಬಾಳುವರು ಗಂಧದೊಲು ಜೀವತೆಯ್ದು. ಅಂದರೆ ಸಂತೋಷ ಕಷ್ಟ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಗೆಳೆಯರಲ್ಲಿ ಸ್ವಲ್ಪ ಮನಸ್ತಾಪ ಬಂದರೂ ಗೆಳೆತನ ಬಿಟ್ಟು ಹೋಗುವುದಿಲ್ಲ. ಗಂಧ ಹೇಗೆ ತೇಯ್ದಷ್ಟು ಪರಿಮಳ ಇರುತ್ತದೆಯೋ ಹಾಗೆ ಗೆಳೆತನವು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಎಂದು ಕವಿ ಹೇಳಿದ್ದಾರೆ. ಕವಿ ಗೆಳೆತನ ಎಂಬ ಪದ್ಯದಲ್ಲಿ ಒಳ್ಳೆಯ ಗೆಳೆಯರಿದ್ದರೆ ಜೀವನದಲ್ಲಿ ಏನೇ ಕಷ್ಟ ಬಂದರೂ, ಸುಖ ದುಃಖ ಏನೇ ಬಂದರೂ ಗೆಳೆಯರು ಜೀವನ ಗೆಳೆಯರ ಜೀವನದಲ್ಲಿ ಇರಬೇಕು. ಹಾಗೂ ಜೀವನದಲ್ಲಿ ಒಳ್ಳೆಯ ಗೆಳೆತನ ಇದ್ದರೆ ಏನೇ ಕಷ್ಟ ಬಂದರೂ ಎದುರಿಸಬಹುದು ಎಂದು ಹೇಳಿದ್ದಾರೆ. ಧನ್ಯವಾದಗಳು.